ನಗರದಲ್ಲಿ APL ಎರಡನೇ ಆವೃತ್ತಿಗೆ ಅದ್ಧೂರಿ ಚಾಲನೆ. Gajendragad ನಗರದಲ್ಲಿ ಪ್ರಾರಂಭವಾಗಿರುವ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಎರಡನೇ ಆವೃತ್ತಿ ಟೂರ್ನಾಮೆಂಟ್ಗೆ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಶಾಸಕ ಜಿಎಸ್ ಪಾಟೀಲ್ ಚಾಲನೆ ನೀಡಿದರು. ನಾಡಗೀತೆಯೊಂದಿಗೆ ಪ್ರಾರಂಭವಾದ ಟೂರ್ನಾಮೆಂಟ್ನಲ್ಲಿ ಶಾಸಕ ಜಿಎಸ್ ಪಾಟೀಲ್ ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಿದ್ದರು. ನಂತರ ಟೂರ್ನಾಮೆಂಟ್ಗೆ ಶಾಸಕ ಜಿಎಸ್ ಪಾಟೀಲ್ ಬ್ಯಾಟ್ ಬೀಸುವ ಮೂಲಕ ಟೂರ್ನಾಮೆಂಟ್ಗೆ ಮತ್ತಷ್ಟು ಮೆರುಗು ತಂದರು.
ಮಾನ್ಯರಿಗೆ ಸಂಘಟನೆಯ ಪರವಾಗಿ, ಕಮಿಟಿಯವರ ಪರವಾಗಿ ಹಾಗೂ ಗಜೇಂದ್ರಗಡದ ಸಮಸ್ತ ಯುವ ನಾಯಕರ ಪರ
ಬಳಿಕ ನಡೆದ ಸಮಾರಂಭವನ್ನು doctor A P J Abdul Kalam trust committee ಅಧ್ಯಕ್ಷ ರಫೀಕ್ ತೋರ್ಗಲ್ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಶಾಸಕ ಜಿಎಸ್ ಪಾಟೀಲ್, ಅಂಜುಮನ್ ಇಸ್ಲಾಂ ಕಮಿಟಿ ಚೇರ್ಮನ್ ಹಸನ್ ತಟ್ಗಾರ್, ಎಡಿ ಕೋಲ್ಕಾರ್, ರಾಜು ಸಾಂಗ್ಲಿಕಾರ್, ಮುರ್ತುಜಾ ಡಾಲಾಯತ್ ಸೇರಿದಂತೆ ಹಲವಾರು ಗಣ್ಯರು ವೇದಿಕೆ ಮೇಲೆ ಪಾಲ್ಗೊಂಡಿದ್ದರು.
ವನ್ನ ಹೋಗಲಾಡಿಸಿ ಎಲ್ಲಾಗಿ ಬೆಳಗಲಿ ಎನ್ನುವ ಉದ್ದೇಶದಿಂದ ಕಾರ್ಯಕ್ರಮವನ್ನ ಉದ್ಘಾಟನೆ.